ಫಸ್ಟ್ ಟೈಮ್ ನಿಮ್ಮನ್ನು ಕರ್ಕೊಂಡು ಹೋದಾಗ ನನಗೆ ಒಂದು ನರ್ವಸ್ನೆಸ್ ಇತ್ತು, ನಿಮಗಲ್ಲ, ನೀವು ಆರಾಮಾಗಿದ್ರೆ. ನನಗೆ ಒಂಥರ ಪುಕ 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 ಏನಾದರೂ ಹೆಚ್ಚು ಕಡಿಮೆ ಏನೋ ಹಿಂಗೆ ಅಂದ್ಬಿಟ್ರೆ ಅವ್ರು ಸಾಯಂಕಾಲ ನನ್ನ ಮನೆಗೆ ಡ್ರಾಪ್ ಮಾಡಪ್ಪ ಇನ್ನು ಅಂದ್ಬಿಟ್ರೆ ಏನಪ್ಪ ಮಾಡಲಿಲ್ಲ ನಾನು ಅಂತ.
ನೋಡಿ, ನಾನು ಒಬ್ಬ ಕಲಾವಿದ, ನಾನು ಕಲಾವಿದನ ದೃಷ್ಟಿಲೇ ನೋಡ್ತಿರ್ತೀನಿ ಈ ಅಭಿನಯ ಇವನ್ ನೋಡ್ತಾ ಇರ್ತೀನಿ. ಆದ್ದರಿಂದ ನೀವು ಹೇಳಿ ನಿಮ್ಮದೇನು ಅನ್ನೋರು.
ಸೊ ಪ್ರತಿಯೊಂದು ಹಂತದಲ್ಲೂ ಅದು ಬೆಳೀತಾನೆ ಬಂತು. ಸೊ ನಾನು ಇಡೀ ಜನ್ಮದ ಜೋಡಿಯ ಸಿನಿಮಾದ ಚಿತ್ರಕಥೆಯನ್ನು ಇಲ್ಲಿ ನಾನು ಕಣ್ಣೆದುರಿಗೆ ಇಟ್ಕೊಂಡು ಎಷ್ಟೋ ಸಲ ಅದನ್ನು ಮತ್ತೆ ಮತ್ತೆ ಯೋಚನೆ ಮಾಡಿದ್ದೀನಿ. ನೀವು ಇಂಥ ಜಾಗದಲ್ಲಿ ನೀವು ಏನೂ ಮಾಡಿಲ್ಲ, ನೀವೇನು ಹೇಳಲಿಲ್ಲ ಅಂತ ಇಲ್ಲವೇ ಇಲ್ಲ.
ಒಂದು 15 ನಿಮಿಷ ಶಿವರಾಜ್ ಕುಮಾರ್ ಬರೋದೇ ಇಲ್ಲ ಸಿನಿಮಾದಲ್ಲಿ, ಲಾಸ್ಟಲ್ಲಿ ಬರೋದೇ ಇಲ್ಲ.
ಲಾಸ್ಟಲ್ಲಿ
ಎಲ್ಲಾದರೂ ಉಂಟಾ ತಮ್ಮ ಮಗ ಹೀರೋ, ಅದರಲ್ಲಿ ತಮ್ಮದೇ ನಿರ್ಮಾಣ ಸಂಸ್ಥೆ, ಆ ಹೀರೋನೇ 15 ನಿಮಿಷ ಬರೋದಿಲ್ಲ ಅಂತ ಅಂದರೆ ಇಲ್ಲ ಕತೆ.
ಹೌದು ಸರ್, ನಾನು ನಿಮ್ಮನ್ನು ಅಣ್ಣವ್ರ ಮನೆಗೆ ಕರ್ಕೊಂಡು ಹೋದಾಗ ಅಫ್ಕೋರ್ಸ್ ನಿಮ್ಮನ್ನು ಮೊದಲೇ ಭೇಟಿ ಮಾಡಿದೆ, ನಿಮಗೆ ಕತೆ ಹೇಳಿದೆ, ಅವೆಲ್ಲ ಆಗಿತ್ತು. ಅಷ್ಟರಲ್ಲಾಗಲೇ ನಾನು ಕೂಡ ಸ್ಕ್ರಿಪ್ಟಿಗೆ ಸಂಬಂಧಪಟ್ಟಾಗೆ ಸಿಂಗಲ್ ಲೈನ್ ಸೀನ್ ಆರ್ಡರ್ ಮಾಡ್ಕೊಂಡಿದ್ದೆ. ಮತ್ತು ಇಡೀ ಕಥೆನ ಅಲ್ಲಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಇದ್ದಂಥ ಕಥೆನ ನಾವು ನಮ್ಮ ಭಾಷೆಗೆ, ನಮ್ಮ ಇದಕ್ಕೆ ತೊಗೊಂಬಿಟ್ಟಿದ್ವಿ. ನಾವು ಕ್ಯಾರೆಕ್ಟರ್ಗಳ ಹೆಸರುಗಳೆಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿದ್ವಿ ಒಂದು ಅರ್ಥದಲ್ಲಿ. ಸೊ ಕಥೆಯ ಮೂಲ ಯಾವ್ಯಾವ ಹಿಡಿತಗಳು ಬರಬೇಕಾಗಿತ್ತು ಅವೆಲ್ಲ ಬಂದಿತ್ತು. ಆದರೆ ಸನ್ನಿವೇಶಗಳೆಲ್ಲ ಹಾಗಾಗಿ ಹಾಗಾಗಿ ಏನೇನಿತ್ತು ಅವೆಲ್ಲ ಹಾಗೆ ಸಿಂಗಲ್ ಲೈನಿಗೆ ಇಳಿಸ್ಕೊಂಡಿದ್ವಿ. ನಾವಲಲ್ಲಿ ಏನಿತ್ತು ಅವುಗಳನ್ನ ಈ ಕಡೆ ಈ ಕಡೆ ಮಾಡ್ಕೊಂಡಿದ್ವಿ. ನಿಮ್ಮನ್ನು ಕರ್ಕೊಂಡು ಹೋಗುವಾಗ ನಿಮ್ಮನ್ನು ಬಂದು ಕೇಳಿದಾಗ ನೀವು ಹೇಳಿದ್ದು, ನಾನು ಡೈಲಾಗ್ ಬರಿತೀನಿ ಅಂದ್ರಿ, ಭಾಳ ಖುಷಿ ಆಯ್ತು ನನಗೆ. ಒಂಥರ ಒಂದು ಅರ್ಥದಲ್ಲಿ 50% ವಾರ್ ಗೆದ್ದುಬಿಟ್ಟಿದ್ದೀನಿ ಅನ್ನಿಸ್ಬಿಡ್ತು ಆಗಲೇ. ಆದರೆ ಇನ್ನೊಂದು ಕೇಳಿದ್ರೆ ಆಮೇಲೆ ನೀವು ಎಲ್ರಿಗೂ ಒಪ್ಪಿಸ್ಬೇಕಾ ಅಥವಾ ಯಾರ್ಯಾರಿಗೂ ಒಪ್ಪಿಸ್ಬೇಕು ಅನ್ನೋ ಮಾತು ಕೇಳಿದ್ರಿ ಸರ್. ಆ ಅರ್ಥದಲ್ಲಿ ನಿಮಗೆ ಯಾಕೆ ಆಗ ಅನ್ನಿಸ್ತು ಆವಾಗ?
ಇಲ್ಲ, ನಾನು ಕೆಲವರು ನೋಡಿದ್ದೆ, ನಾನು ಬೇರೆ ನಿರ್ದೇಶಕರ ಸಂಪರ್ಕ ಇದ್ದದ್ದರಿಂದ ಅವರು ಕೂತಿದ್ದ ಕೆಲವರು ಬಂದು ಕತೆ ಹೇಳ್ತಾ ಇರೋರು ಅವರಿಗೆ.
ಹ್ಞೂ
ಬಹುಶಃ ಅವರು ಆಹ್ವಾನಿಸಿ ಕತೆ ಕೇಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ, ಅವರೇ ಬಂದು ವಾಲಂಟ್ರಿಯಾಗಿ ಹೇಳ್ತಿದ್ರು ಅಂತ ಆ ಸಂದರ್ಭದಲ್ಲಿ ನೋಡಿದ್ದೆ.
ಹ್ಞೂ ಅವರೇ ಬಂದು. ಹ್ಞೂ
ಕೇಳಿಸಿರೋರು ಕೇಳಿಸ್ಕೊತಿದಾರೋ ಇಲ್ವೋ ಅನ್ನೋ ಒಂದು ಅನುಮಾನ ಬರೋದು ನನಗೆ. ಪಾಪ ಅವನಿಗೇನು ಹೇಳ್ತಾ ಇರೋರು, ಸಿಕ್ಕಾಪಟ್ಟೆ ಹೇಳೋದು, ಅದರ ಮ್ಯೂಸಿಕ್ಕಿಂದ ಹಿಡಿದು ಸೌಂಡ್ ಎಫೆಕ್ಟು ಕೊಟ್ಟು ಪಾಪ ಹೇಳ್ತಾ ಇರೋರು.
ಕಷ್ಟಪಟ್ಟು ಹೇಳಿರೋರು. ಹಾಂ, ಅಯ್ಯಪ್ಪ, ಹಾಂ,
ಅದನ್ನ ನೋಡಿದಾಗ ಇವ್ರ ಕಡೆಗೂ ಇವರಿಂದ ಬರ್ತಿದ್ದ ರೆಸ್ಪಾನ್ಸ್ ಇದೆಯಲ್ಲ, ಆ ನಿರ್ದೇಶಕರುಗಳ ಹೆಸರುಗಳು ಹೇಳೋದು ಬೇಡ ನಾನು, ಆದರೆ ಒಂದೊಂದು ಸರಿ ಈಗ ಆಗ್ತಿರೋದು ಅದಕ್ಕೆ ಇದು ಕಾರಣ ಇರುತ್ತೆ. ಈಗ ಆಹ್ವಾನಿತನಾಗಿ ಹೋಗುವಾಗ ಬೇರೆ ರೀತಿ ಇರುತ್ತೆ ಅಲ್ವಾ?
ಹೌದು ಹೌದು
ಅವರೇ ಬಂದು ನಿಮ್ಗೊಂದು ಕಥೆ ಹೇಳ್ತೀನಿ ನನ್ನ ಹತ್ರ ಅಂತ ಹೇಳಿದಾಗ ಇನ್ನೊಂದು ರೀತಿ ಇರುತ್ತೆ.
ಹೌದು.
ಸೊ ಅದನ್ನು ಆ ಥರದ್ದು ನೋಡ್ಬಿಟ್ಟಿದ್ದೆ ನಾನು. ಹಾಗಾಗಿ ನಾನು ಯಾರ್ಯಾರಿಗೂ ಒಪ್ಪಿಸ್ಬೇಕು, ನಿರ್ದೇಶಕರಿಗೆ ಒಪ್ಸೋದು ಸರಿ, ಒಪ್ಕೋತೀನಿ ನಾನು ನಿಜ. ಆದರೆ ಅಲ್ಲಿ ಹೇಗೆ ಆ ಸಿಸ್ಟಮ್ ಹೇಗಿದೆಯೋ ಗೊತ್ತಿಲ್ಲ ಸಿನಿಮಾದ್ದು ಅನ್ನೋದಿತ್ತು. ಆದರೆ ರಾಜ್ಕುಮಾರ್ ಅವರ ಕಂಪ್ನಿ ಅಲ್ವಾ ಅದು, ಆದ್ದರಿಂದ ಸಾಧ್ಯವಾದಷ್ಟು ಅಲ್ಲಿ ಸಾಧ್ಯವಾದಷ್ಟೇನು ಸಾಕಷ್ಟು ಅದೊಂದು ಸೃಜನಶೀಲವಾದ ವಾತಾವರಣ, ಹಾಗೆ ಯಜಮಾನಿಕೆ ಏನು ಇರೋದಿಲ್ಲ
ಆ ಮಾತನ್ನು ನಾನು ನಿಮಗೆ ಒತ್ತೆ.
ಹೇಳಿದ್ರಿ.
ಯಾಕೆ ಅಂತಂದರೆ ನಿಮ್ಮನ್ನು ನಾನು ರಿಕ್ವೆಸ್ಟ್ ಮಾಡಿದ್ದು, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದಾಗ ನೋಡ್ಕೋತೀನಿ ಗುರುವೇ, ಯಾವುದೇ ರೀತಿ ತೊಂದರೆ ಆಗೋಲ್ಲ, ನೀವು ಯಾರಿಗೂ ಒಪ್ಪಿಸ್ಬೇಕಾಗಿಲ್ಲ, ನನಗೆ ಒಪ್ಪಿಸಿದ್ರೆ ಸಾಕು. ಮತ್ತು ನಾನು ಇಡೀ ಇದನ್ನು ರೀಡಿಂಗ್ ಕೊಡೋನು ನಾನು, ಅದರಿಂದ ನೀವೇನು ಯೋಚನೆ ಮಾಡಬೇಡಿ. ನೀವು ಬರೆಯೋದು ಬಹಳ ಮುಖ್ಯ. ಆದರೆ ಒಂದೇ ಒಂದು ಸಮಸ್ಯೆ ಏನು ಅಂದರೆ, ನೀವು ಸ್ವಲ್ಪ ಬಂದು ಕೂತ್ಕೊಂಡು ಚರ್ಚೆಯಲ್ಲಿ ಭಾಗವಹಿಸಬೇಕಾಗತ್ತೆ, ಅದರಿಂದ ನೀವು ಬರಬೇಕಾಗತ್ತೆ ಅಂತ ಹೇಳ್ಕೊಂಡೆ.
ಹೌದು.
ಆಯಿತು ಅಂತ ಒಪ್ಕೊಂಡ್ರಿ. ನಿಜವಾಗಿಯೂ ಹೇಳಬೇಕು ಅಂದರೆ, ನೀವು ಅಕಸ್ಮಾತ್ ಏನಾದ್ರು ಇಲ್ಲಿ ಇಲ್ಲ ಅದು ಇದು ಹೇಳಿಬಿಟ್ಟಿದ್ರೆ ನನ್ನ ಜಂಗಾಬಲನೇ ಹುಡ್ಗೋಗ್ಬಿಟ್ರೋದು.
ಯಾಕೆ?
ಯಾಕೆಂದರೆ ಬೇರೆ ಆಲ್ಟರ್ನೇಟಿವ್ಗಳೇ ಯೋಚನೆ ಮಾಡಿರಲಿಲ್ಲ ನಾವು, ಬೇರೆ ಎಲ್ಲದಕ್ಕೂ ಆಲ್ಟರ್ನೇಟಿವ್ ಯೋಚನೆ ಮಾಡ್ಕೊಂಡಿದ್ವಿ. ಅವರಿಲ್ಲದೆ ಇವರು ಕೊನೆಗೆ ನೋಡಿ ಹಂಸಲೇಖ ಮಾಡಬೇಕಾಗಿದ್ದು ಮನೋಹರ್ ಮಾಡಿದ್ರು
ಹೌದೌದು ಹೌದೌದು, ಮನೋಹರ್ ಮಾಡಿದ್ರು, ಹಂಸಲೇಖ ಇದ್ದಿದ್ದು ಅದಕ್ಕೆ.
ಅಲ್ವಾ? ಸೊ ಹೇಗೆ ಬಟ್ ಆ ಮನೋಹರ್ಗೆ ಒಂದು ದೊಡ್ಡ ಇದನ್ನೇ ಕೊಟ್ಬಿಡ್ತು ಅಲ್ವೇ?
ದೊಡ್ಡ ಎದ್ ಬಿಡಿ, ಅದು ಎತ್ತರಕ್ಕೆ ತೊಗೊಂಡೋಗ್ಬಿಡ್ತು ಮನೋಹರ್ ಅವ್ರನ್ನ.
ಸೊ ನನಗೆ ಆ ಅರ್ಥದಲ್ಲಿ ನಿಮ್ಗೆ ಆಲ್ಟರ್ನೇಟಿವ್ ನಾನು ಹೇಳಿರಲಿಲ್ಲ. ನಾವು ಅವ್ರು ಯಾವಾಗ ನಿಮ್ಮ ಹೆಸರು ಹೇಳಿದ್ನೋ ಬರೆದ್ರೆ ಅಂತ ಅವ್ರು ಹೇಳೋದು ಕೂಡ ಇವ್ರು ಬರೀಲಿ ಇಲ್ಲ ಅಂದ್ಬಿಟ್ಟು ಏನಪ್ಪ ಆಗುತ್ತೆ.
ಇಲ್ಲ
ಸೊ ಆ ದೃಷ್ಟಿಲಿ ಸ್ವಲ್ಪ ಸೇಫ್ ಆಗ್ಬಿಟ್ಟೆ ಅಲ್ಲಿ ಅವತ್ತು.
ಇಲ್ಲ. ಆಮೇಲೆ ನಿಮ್ಗೆ ಒಪ್ಸೋದು ಅಂತ ಇತ್ತಲ್ಲ, ಅದು ಸರಿ. ಅದು ನಿರ್ದೇಶಕ ಅಂದರೆ ನಿರ್ದೇಶಕನೇ, ನನಗೆ ಯಾವಾಗಲೂ ನಿರ್ದೇಶಕ ಅಂದರೆ ನಿರ್ದೇಶಕನೇ, ಅವ್ರ ಸ್ಥಾನ ಅವ್ರಿಗೆ ಆ ಗೌರವ ಕೊಡಲೇಬೇಕು ಹಾಗೆ. ಆಮೇಲೆ ರಾಜ್ಕುಮಾರ್ ಅವರು ಇದ್ದಾರಲ್ಲ, ಅವರು ಬಿಡಿ, ಅವ್ರು ಮಾಡಿದ ಸಾಧನೆ ಎದುರುಗಡೆ ಏನೇನು ಅಲ್ವಲ್ಲ, ಆ ಥರ ಇರುತ್ತೆ ಅಲ್ವಾ.
ಏನೇನೂ ಅಲ್ಲ ನಾವು.
ಅವರ ಸಾಧನೆ ಏನು, ಅವರ ಅನುಭವ ಏನು. ಆಮೇಲೆ ಅಲ್ಲಿ ಬಂದಾಗ ಎಲ್ಲೋ ಒಂದು ರೀತಿ ನನಗೆ ಮುಜುಗರ ಅಥವಾ ಸಂಕೋಚ ಆಗೋಂಥ ವಾತಾವರಣ ಇರಲ್ಲ ಅಂತಲೂ ಅನಿಸಿತ್ತು ನನಗೆ ಒಳಗಡೆ.
ಖಂಡಿತ ಖಂಡಿತ.
ಆದ್ರೂ
ಆದರೂ ಈ ಕಂಡೀಷನ್ ಹಾಕಿದ್ರಿ.
ಈ ಕಂಡೀಷನ್ ಹಾಕಿದೆ, ಯಾರಿಗೂ ಒಪ್ಪಿಸ್ಬೇಕು ಅಂತ.
ಅಂಡ್ ಕರ್ಕೊಂಡು ಹೋಗೋದಾಗ, ಯಾಕೆಂದರೆ ಅವತ್ತು ಲಿಟ್ರಲಿ 22 ಮಾರ್ಚ್ 1996, ಆಲ್ಮೋಸ್ಟ್ ಒಂದು 25-30 ಡೇಸ್ ಆದಮೇಲೆ ಕರ್ಕೊಂಡು ಹೋಗಿದ್ದೀನಿ ನಿಮ್ಮನ್ನು ಅಲ್ಲಿಗೆ.
ಅಷ್ಟರಲ್ಲಾಗಲೇ ಹದವಾಗಿ ಒಂದು ಸನ್ನಿವೇಶ ಅಲ್ಲಿ ಆಗ್ಬಿಟ್ಟಿತ್ತು. ಎಲ್ಲಿವರೆಗಾಗಿತ್ತು ಅಂತಂದರೆ ಆಲ್ಮೋಸ್ಟ್ ಈ ಮ್ಯೂಸಿಕ್ ಡೈರೆಕ್ಟರ್ಗಳದ್ದು ಕೂಡ ಸಾಲ್ವ್ ಮಾಡಿದ್ದೆ ನಾನು ಅಷ್ಟರಲ್ಲಾಗಲೇ. ಯಾಕೆಂತಂದರೆ ನಮ್ಮ ಮನೋಹರ್ ಇದ್ದಾರಲ್ಲ, ಮನೋಹರ್ ಅವರವ್ರನ್ನ ನಾನು ಹೇಗಾದರೂ ಮಾಡಿ ಕರ್ಕೊಂಡು ಬರಬೇಕು ಅನ್ನೋದು ನಿರ್ಧಾರ ಆಗಿದ್ದು ಆಲ್ಮೋಸ್ಟ್ ಏಪ್ರಿಲ್ ಮೇನಲ್ಲಿ.
ಹಾಂ,
ನಾವು ಮಾರ್ಚಲ್ಲಿ ಕೂತ್ಬಿಟ್ಟಿದ್ವಿ. ನಾವು ಮಾರ್ಚಲ್ಲಿ ಕೂತ್ಕೊಂಡು ನಮ್ಮ ಕೆಲಸ ಮಾಡ್ತಾಯಿದ್ವಿ.
ಹೌದು ಹೌದು ಹೌದೌದು ಹೌದು.
ಅಲ್ಲಿವರೆಗೂ ಹಂಸಲೇಖರೇ ಇದ್ದರು ನಮ್ಮ ಜೊತೆ.
ಹಂಸಲೇಖನ ನಾನು ಸಾಕ್ಷಿ ಅದಕ್ಕೆ. ಹಂಸಲೇಖ ಬಂದರು ಒಂದ್ಸರಿ ಬೇರೆ, ಆಮೇಲೆ ಭಾಳ ಬ್ಯುಸಿ ಇದ್ರು.
ಹೌದು, ಬ್ಯುಸಿ ಇದ್ದರು.
ಹಾಂ,
ನನ್ನನ್ನು 4:30 5 ಗಂಟೆ ಬೆಳಿಗ್ಗೆ ಕರೆದ್ರು, ಎಲ್ಲ ಆಯ್ತದು ಎಲ್ಲ.
ಅದೇ.
ಪಾಪ ಬ್ಯುಸಿ ಇದ್ದರು ಅವರು. ಅಫ್ಕೋರ್ಸ್ ಭಾಳಷ್ಟು ಸಿನಿಮಾಗಳಿದ್ವು ಆಗ. ನನ್ನ ಸಮಯ ಕೊಡಿ, ನನ್ನ ಸಮಯ ಕೊಡಿ ಅಂದರು. ಸಮಯ ಕೊಡಿ, ಸಮಯ.
ಆಮೇಲೆ ಅವತ್ತು ರೀಡಿಂಗ್ ಕೊಡಿ ಅಂದರು, ನಾನು ಕೊಡಲಿಲ್ಲ.
ಹೌದು,
ಅದು ನೆನಪಿರ್ಬೇಕು ನಿಮಗೆ. ಅಂದರೆ ಏನೋ ಕವಿಗಳಿಗೆ ಯಾಕೋ ಮೂಡಿಲ್ಲ ಅಂದರು ಅವರು.
ಇನ್ನೂ ಬರೆದಿಲ್ಲ ನಾನು, ಇನ್ನೂ ಮೂಡಿಲ್ಲ.
ಆಮೇಲೆ ಆಗ ಹೋದ್ಮೇಲೆ ಬಹುಶಃ ನಿಮಗೂ ಅವ್ರಿಗೂ ಮಾತುಕತೆ ನಡೆದಿರ್ಬೋದು ಇದ್ರ ಬಗೆಗೆ.
ಹೌದು ಹೌದು
ಅವರು ತುಂಬ ಬ್ಯುಸಿ ಇದ್ದಿದ್ದರಿಂದ ಆ ಕಾಲದಲ್ಲಿ. ನೀವು ನನಗೆ ನೆನಪಿದ್ದಂತೆ ವರದಪ್ಪನವ್ರ ಹತ್ರ ಹೇಳಿದ ನೆನಪು, ಮನೋಹರ್ ಮಾಡಿದ್ರೆ ಹೇಗೆ ಅಂತಾರೆ ನಾನು.
ಅಲ್ವಾ, ಖಂಡಿತ.
ಹೌದೌದು
ಅದನ್ನು ಅವ್ರು ಒಪ್ಪಿದ ಮೇಲೆ ನಾನು ಹುಡ್ಕೊಂಬಂದು ಅವರನ್ನು ಮನೋಹರ್ ಕರ್ಕೊಂಡು ಬಂದಿದ್ದು ನಾ ಇದ್ರಲ್ಲಿ.
ಹೌದು.
ಬಟ್ ನಮ್ಮ ಪ್ರೋಸೆಸ್ ಶುರುವಾಗಿದ್ದು ಈ 22 ಮಾರ್ಚಲ್ಲಿ ನಾವು ಅವ್ರ ಜೊತೆ ಕೂತ್ಕೊಳ್ಳೋಕ್ಕೆ ಶುರು ಮಾಡಿದಾಗ, ಲಿಟ್ರಲಿ ಫಸ್ಟ್ ಟೈಮ್ ನಿಮ್ಮನ್ನು ಕರ್ಕೊಂಡು ಹೋದಾಗ ನನಗೆ ಒಂದು ನರ್ವಸ್ನೆಸ್ ಇತ್ತು.
ಬಟ್
ನಿಮಗಲ್ಲ, ನೀವು ಆರಾಮಾಗಿದ್ದರೆ. ನನಗೆ ಒಂಥರ ಪುಕ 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 ಏನಾದರೂ ಹೆಚ್ಚು ಕಡಿಮೆ ಏನೋ ಹಿಂಗೆ ಅಂದ್ಬಿಟ್ರೆ ಅವ್ರು ಸಾಯಂಕಾಲ ನನ್ನ ಮನೆಗೆ ಡ್ರಾಪ್ ಮಾಡಪ್ಪ ಇನ್ನು ಅಂದ್ಬಿಟ್ರೆ ಏನಪ್ಪ ಮಾಡಲಿಲ್ಲ ನಾನು ಅಂತ.
ಇಲ್ಲ, ನನ್ನ ಬಗ್ಗೆ ಆ ಥರದ್ದೊಂದಿತ್ತು, ಇವನೇನೋ ಬಂಡಾಯದವರು ಇದಾಗಿರ್ತಾರೆ ಅಂತ. ನಾನು ಆದರೆ ಮನುಷ್ಯ ಸಂಬಂಧಗಳ ಬಗ್ಗೆ ಭಾಳ ಗೌರವ ಕೊಡೋನು ನಾನು, ನಿಜ ಹೇಳೋದಿದ್ರೆ.
ಅದು ನಿಜ,
ಆಮೇಲೆ ಭಿನ್ನಾಭಿಪ್ರಾಯಗಳ ಮಧ್ಯೆನೇ ಬದುಕೋದು ಪ್ರಜಾಪ್ರಭುತ್ವ ಅಂತ ನಂಬಿದವನು ನಾನು. ಆಮೇಲೆ ಭಿನ್ನಾಭಿಪ್ರಾಯ ದ್ವೇಷಗಳಾಗಬೇಕಾಗಿಲ್ಲ. ಅಲ್ಲ, ಈ ಸಿನಿಮಾಗೆ ಸಂಬಂಧಪಟ್ಟಂತೆ ಹೇಳ್ತಿಲ್ಲ ನಾನು, ಒಟ್ಟಾರೆ ಹೇಳ್ತಿದ್ದೀನಿ.
ಖಂಡಿತ. ಎಲ್ಲ ಒಟ್ಟಾರೆ ಬದುಕಿನಲ್ಲೇ, ಜೀವನದಲ್ಲೇ.
ಬದುಕಿನಲ್ಲಿ ಹಾಗಿರಬೇಕು ಅಂತ. ಮನುಷ್ಯ ಸಂಬಂಧ ಇದೆಯಲ್ಲ, ಆ ಮನುಷ್ಯ ಸಂಬಂಧ ಸರಿಯಾಗಿಲ್ದಿದ್ರೆ ನಿಮ್ಮ ವಿಚಾರಗಳನ್ನ ಯಾರಿಗೆ ತಲುಪಿಸ್ತೀರಿ ನೀವು, ಅಲ್ವಾ?
ಹೌದು, ಎಲ್ಲಿಗೆ ಹೋಗುತ್ತದು?
ಎಲ್ಲಿಗೋಗುತ್ತೆ ಅದು ಅಂತ ನಂಬಿದವನು. ಹಾಗಾಗಿ ಹೊರಗಡೆ ನಾನು ಹಂಗೆ ಕಾಣಿಸಿರ್ಬೋದು, ನನ್ನ ಭಾಷಣಗಳು, ನನ್ನ ಹೇಳಿಕೆಗಳು. ಆಮೇಲೆ ಅದು ಒಂದೊಂದು ಸಾರಿ ನನಗೆ ಇಷ್ಟ ಆಗದಿದ್ರೆ ನಾನು ನಿರಾಕರಿಸೋದುಂಟು ಅಂಥವು.
ಇಲ್ಲ, ಅದು ನಿಜ. ನೀವು ನೇರ, ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ.
ನೇರ ಅದ್ರ ಬಗ್ಗೆ ಮುಚ್ಚುಮರೆ ಇರಲಿಲ್ಲ. ಆದ್ರೆ ಅಂಥದ್ದೇನೂ ಆಗಲಿಲ್ವೇ ಅಲ್ಲಿ?
ಅದೇ ಅದೃಷ್ಟ.
ಏಕೆಂದರೆ ಅದೇ
ಅವರು ನೀವು ಬರ್ತಿದ್ದಂಗೆ ಇಬ್ಬರು ಎಲ್ಲ ಗಡಬಡಿಸಿ ಎದ್ದು, ಅವರು ಅಣ್ಣವ್ರಂತೂ ಎಷ್ಟು ಖುಷಿ ಅವ್ರಿಗೆ ಅಂದರೆ, you was ಸೋ ಬ್ರೈಟ್.
ಅಂಥದ್ದೇನೂ ಆಗಲಿಲ್ಲ. ಇಲ್ಲ, ಭಾಳ ಖುಷಿ ಪಟ್ಟರು.
ಇದು ಅವರ ಮುಖ ನೋಡ್ತಾ ಇದ್ದಾರೆ.
ಹೌದೌದು ಹೌದು.
ನನಗಂತೂ ಸದ್ಯ ಅಲ್ಲಿ ಕ್ಲಿಯರ್ ಆಗ್ತಿದೆ, ಓ ಅಣ್ಣ ವರದಣ್ಣವ್ರು ನೋಡಿದೆ ಅವರು, ಓ ಅಲ್ಲೂ ಕ್ಲಿಯರ್ ಆಗ್ತಾ ಇದೆ. ಸೊ ಯಾಕಂದ್ರೆ ವೈಬ್ರೇಷನ್ ನೋಡ್ಕೋತಾ ಇರ್ಬೇಕು.
ಇಲ್ಲ ಇಲ್ಲ, ಅವರಿಬ್ಬರು ಬಗ್ಗೆ ಅಪಾರವಾದ ಗೌರವ ಇತ್ತು. ನೀವು ಸಾಕಷ್ಟು ಸಿನಿಮಾ ಮಾಡಿದ್ರಿ ಅಲ್ವಾ? ಹಂಗಾಗಿ ಹೌದೌದು.
ಜೊತೆಲಿ ಇದ್ದವರು ತಾನೇ. ಹಾಗೆ.
ಹಂಗಾಗಿ ಒಳ್ಳೆ ವಾತಾವರಣ ಇತ್ತು ಮುಖ್ಯವಾಗಿ. ಅಂಥದ್ದೊಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿದ್ದಿದೆಯಲ್ಲ, ಅದು ಮೊದಲನೇ ಪ್ಲಸ್ ಪಾಯಿಂಟ್ ನನಗನ್ಸೋದು. ಒಂದು ಸಿನಿಮಾ ಆಗಬೇಕಾದ್ರೆ ಈ ಪರಸ್ಪರ ಮಾತುಕತೆಯಲ್ಲಿ ಉತ್ತರ ದಕ್ಷಿಣ ಅಲ್ಲ ಆಗಬಾರ್ದು, ಅದು ಈಗೋ ಇರಬಾರ್ದು.
ಖಂಡಿತ ಈಗೋ ಬರಬಾರ್ದು, ಇದು ಇರಬಾರ್ದು.
ಅದು ಈಗ ನನ್ನ ಅಭಿಪ್ರಾಯ ಒಪ್ಪದೇ ಇರ್ಬೋದು, ಯಾರು ಒಪ್ಪಲಿಲ್ಲಪ್ಪ ಅಷ್ಟೇ ಅಂದ್ಕೋಬೇಕು, ಯಾಕೆಂದರೆ ಒಳ್ಳೇದಾಗಬೇಕಷ್ಟೇ ನೆನ್ನೆ.
ಹೌದು
ಸೊ ಆ ಪ್ರೋಸೆಸ್, ಆ ಪ್ರಕ್ರಿಯೆ ಇದೆಯಲ್ಲ, ಆ ಚಿತ್ರಕಥೆಯೊಂದು ರೂಪುಗೊಳ್ಳುವ ಪ್ರಕ್ರಿಯೆ ಇದೆ ನೋಡಿ. ನೀವು ಆನ್ಲೈನ್ ಏನೋ ಸಿದ್ಧ ಮಾಡಿದಿರಿ ನಿಜ, ಆದರೆ ಪ್ರತಿ ದೃಶ್ಯವನ್ನು ಅಲ್ಲಿ ಚರ್ಚೆ ಆಗ್ತಿತ್ತಲ್ಲ.
ಹೌದು.
ಹಬ್ಬದಂತೂ ಬಹಳ ಚೆನ್ನಾಗಿದೆ.
ಕೊಟ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗಿ ಆ ವಾದ್ಯ ಗೀತೆ ಅವೆಲ್ಲ ಹೇಳ್ಕೊಂಡು ಆ ಡೀಟೇಲ್ ಏನದು ಕೊಂತಮ್ಮನ ವಾದ್ಯ.
ಡೀಟೇಲ್ ಹಬ್ಬದ ಡೀಟೇಲ್.
ಸರ್, ಕೊಂತಮ್ಮನ ಹಬ್ಬ ಅಂದ್ರೆ ಸಾಮಾನ್ಯ ಈ ಈಡ್ನ ಹಬ್ಬದಲ್ಲಿ ಮಾಡ್ತಾರೆ ಸರ್. ಈ ಬಯಲುಸೀಮೆಯಲ್ಲಿ ಈಡ್ನ ಹಬ್ಬ ಅಂತ ಮಾಡ್ತಾರೆ. ಅದು ಈಡ್ನ ಹಬ್ಬ ಗಂಡಸರು ಮೊದಲನೇ ದಿವಸ ಮಾಡೋದು. ಆಮೇಲೆ ಎರಡನೇ ದಿವಸ ಗಂಗಮ್ಮನ ಹಬ್ಬ ಅಂತ, ಮೂರನೇ ದಿವಸ ಕೊಂತಮ್ಮನ ಹಬ್ಬ ಅಂತ. ಈ ನವಣೆ ರೊಟ್ಟಿ ಮಾಡ್ಕೊಂಡು, ನವಣೆ ರೊಟ್ಟಿ ಇರುತ್ತಲ್ಲ ಸರ್, ಮಾಡ್ಕೊಂಡು ಬರೀ ಹೆಂಗಸ್ರೆ, ಮಕ್ಳಿರ್ತಾರೆ, ದೊಡ್ಡ ಗಂಡಸರು ಬರೋದಿಲ್ಲ. ಈ ಕೆರೆ ಕೋಡಿ ಇರುತ್ತಲ್ಲ, ಆ ಕೋಡಿ ಹತ್ರನೇ ಪೂಜೆ ಮಾಡ್ತಾರೆ ಸಾಮಾನ್ಯವಾಗಿ. ಹೆಂಗಸರು ಬಂದು ಹಾಡುಗಳು ಹೇಳ್ಕೊಂಡು ಅಲ್ಲೊಂದು ರಿಚುವಲ್, ಆ ಪೂಜೆ ಇದೆಲ್ಲ ನಡೀತಾ ಇರುತ್ತೆ. ಅದಾದ್ಮೇಲೆ ಅವತ್ತು ಕೆರೆ ತುಂಬಿದ್ರೆ ತೆಪ್ಪದ ಇದಿರುತ್ತೆ, ಆವಾಗ ಗಂಡಸರು ಭಾಗವಹಿಸ್ತಾರೆ ತೆಪ್ಪದಲ್ಲಿ.
ತೆಪ್ಪ
ತೆಪ್ಪ ಅಂದ್ರೆ ಇದು ಇದ್ರದ್ದು ಬೊಂಬು
ಒಂದು ಅಲ್ಲಿಗೆ ಬೊಂಬುಗಳು
ಬೊಂಬುಗಳು
ಬೊಂಬು ಹಾಕಿ ಎರಡು
ಮಾಡ್ಬಿಟ್ಟು
ನಮ್ಮಲ್ಲೂ ಇತ್ತು ಒಂದು ಕಾಲದಲ್ಲಿ. ನಾನು ಇವಾಗ ಕೂಡ ಯಾವಾಗ ಅಂತಂದ್ರೆ ಈ ಹುಚ್ಚೆಳ್ಳು ಹೂವು ಬರುತ್ತೆ ನೋಡಿ, ಹುಚ್ಚೆಳ್ಳು ಹೂವಿನ ಕಾಲ.
ಇವಾಗ ಕೂಡ ಇದೆ. ಹ್ಮ್.
ಸರಿ,
ಆ ಕೊಂತಿ ಪೂಜೆ ಸಂತಿ
ಈಗ ಡ್ರಮ್ಸ್ ಹಾಕ್ತಾರೆ.
ಈಗ ಡ್ರಮ್ಸ್ ಹಾಕ್ತಾರೆ.
ಪೂಜೆ ಅಂತ ಅಂದ್ಬಿಟ್ಟು ಆ ಹುಚ್ಚೆಳ್ಳು ಹೂವನ್ನೆಲ್ಲ ತುಂಬಿಕೊಂಡು ಅಲ್ಲಿ ಅದೇನೋ ಆ ಹಾಡುಗಳು ಹಾಕೊಂಡು ಮಾಡ್ತಾರೆ.
ಕರೆಕ್ಟ್. ಇದು ಇದನ್ ಮಾಡ್ತಾರೆ,
ಸ್ವಲ್ಪ
ಒಂದು ಇದನ್ನ ಮಾಡಿ ಸಗಣಿ ಇದ್ ಮಾಡ್ತಾರೆ.
ಸಗಣಿಲೆಲ್ಲ ಇದ್ ಮಾಡ್ತಾರೆ, ಆ ಹೂಗಳೆಲ್ಲ ಸಿಗ್ತವೆ. ಆಮೇಲೆ ಕೊಂತಿ ಅಲ್ಲ, ಕುಂತಿರ್ತಾರೆ
ಇವು ಇರುತ್ತಲ್ಲ ಗರಿಕೆ
ಆ ಕುಂತಿನ ಕುಂತಿ ಕೊಂತಿ ಎಲ್ಲ
ಅಲ್ವಾ? ಅದೇ ಕೊಂತಿ ಎಲ್ಲ
ಕೊಂತಿ
ಅದು ಆ ಇದ್ರ ಆ ಹೂಗಳನ್ನ, ಹಳದಿ ಹೂಗಳನ್ನ ತುಂಬಾ ತುಂಬ್ತಾರೆ ಅಲ್ಲೆಲ್ಲ. ಯಾವ್ದ್ರದ್ದು ಹುಚ್ಚೆಳ್ಳು ಹೂವು
ಹುಚ್ಚಳು ಆ ಸೀಸನ್ ಅದು ಆ ಇದಕ್ಕೆ.
ಆ ಸೀಸನ್.
ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡ್ತಿದ್ರು ಅದಕ್ಕೆ, ಆ ಚರ್ಚೆ ನಡೀತಿತ್ತು ಮಧ್ಯ ಮಧ್ಯೆ ಅವರು ಹೌದೌದು ಅವ್ರು ಹೇಳೋರು.
ಅದ್ರಲ್ಲಿ ಅಣ್ಣವ್ರ ಡೈಲಾಗ್ ಬೇರೆ ಬರೋದು ಮಧ್ಯ ಮಧ್ಯ.
ಭಾಳ ವಿಶೇಷ ಅಂದರೆ ನಿಮಗೂ ನೆನಪಿರಬೇಕು, ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾ ಇದ್ರು ನೋಡಿ, ನಾನು ಒಬ್ಬ ಕಲಾವಿದ, ನಾನು ಕಲಾವಿದನ ದೃಷ್ಟಿಲೇ ನೋಡ್ತಿರ್ತೀನಿ ಈ ಅಭಿನಯ ಇವನ್ ನೋಡ್ತಾ ಇರ್ತೀನಿ, ಆದ್ದರಿಂದ ನೀವು ಹೇಳಿ ನಿಮ್ಮದೇನು ಅನ್ನೋರು. ಇದನ್ನೇ ನಾವು ಪ್ರಜಾಪ್ರಭುತ್ವ ಅನ್ನೋದು. ಅಂದರೆ ಒಬ್ಬ ಕಲಾವಿದನ ದೃಷ್ಟಿಕೋನದಿಂದ ಅಷ್ಟೇ ನೋಡ್ತೀನಿ ನಾನು, ಆದರೆ ಬೇರೆ ಆ್ಯಂಗಲ್ಲು ಇರುತ್ತವೆ, ನೀವು ಇದ್ದಾನೆ ಅದನ್ನು ಮಾತಾಡಿ, ಹೌದೌದು ನೀವು ಮಾತಾಡಿ ಅಂತ ಹೇಳ್ತಿದ್ರಲ್ಲ.
ಸಾಹಿತಿ ಇದ್ದಾನೆ, ಕ್ಯಾಮ್ರಾ ಇದೆ, ಇನ್ನೊಂದಿದೆ.
ಅಂದರೆ ಏನೋ ಇದ್ದಕ್ಕಿದ್ದಾಗೆ ಅವ್ರಿಗೆ ಬೇಕಾದಂತೆಯೇ ಒಂದು ಚಿತ್ರಕಥೆಯನ್ನು ರಚಿಸ್ಕೊಂಡು ಬಿಡ್ತಾರೆ ಎನ್ನುವ ಒಂದು
ಅದು ಮಾಮೂಲಿ ಎಲ್ಲ ಬೈತಾ ಇದ್ರು, ಎಲ್ಲ ಹೇಳ್ಕೊಳ್ಳೋದು. ಆರೋಪ ಹೊರಿಸೋದ್ರಲ್ಲಿ ಬಹಳ ಪ್ರಮುಖರು ಸಾಕಷ್ಟು ಜನ.
ಇಲ್ಲ, ನಮ್ಮಲ್ಲಿ ಆರೋಪ ಅನ್ನಂದ್ರೆ ಭಾಳ ಜನ ಇದ್ದಾರೆ
ಚೆನ್ನಾಗಿದೆ ನೋಡಿ ನೋಡಿ ವರ್ಡ್ ಅಂತ ಹೇಳಿದೆ ನಾನು, ಆರೋಪಾನಂದ. ಚೆನ್ನಾಗಿದೆ.
ಇದ್ದಾರೆ. ಆಗ ಅಲ್ವೇ ಅಲ್ಲ ಅದು.
ಖಂಡಿತ.
ನನಗೆ ಇಡೀ ಚಿತ್ರಕಥೆ ಆದಮೇಲೆ ನೀವು ನಿಮ್ಮ ನಿರ್ದೇಶಕರಾಗಿ ನಿಮಗೂ ಚೆನ್ನಾಗಿ ಗೊತ್ತೇ ಇದೆ, ಅದು ನೀವೇ ಚಿತ್ರೀಕರಿಸ್ದರು. ಒಂದು 15 ನಿಮಿಷ ಶಿವರಾಜ್ ಕುಮಾರ್ ಬರೋದೇ ಇಲ್ಲ ಸಿನಿಮಾದಲ್ಲಿ, ಲಾಸ್ಟಲ್ಲಿ ಬರೋದೇ ಇಲ್ಲ.
ಲಾಸ್ಟಲ್ಲಿ.
ಎಲ್ಲಾದರೂ ಉಂಟಾ? ತಮ್ಮ ಮಗ ಹೀರೋ, ಅದರಲ್ಲಿ ತಮ್ಮದೇ ನಿರ್ಮಾಣ ಸಂಸ್ಥೆ, ಆ ಹೀರೋನೇ 15 ನಿಮಿಷ ಬರೋದಿಲ್ಲ ಅಂತ ಅಂದರೆ, ಇಲ್ಲ ಕತೆ ಇದಿದೆಯಲ್ಲ, ಈ ಚಿತ್ರಕಥೆ ಇದೆಯಲ್ಲ ಅದು ಹೊಂದುತ್ತೆ.
ಹೌದು.
ಇದು ಅವನು 15 ನಿಮಿಷ ಬರೆದಿದ್ರೇನಂತೆ. ನಿಜ ಹೇಳಿದ್ರೆ ಈ ಮಾತು ಯಾಕೆ ಹೇಳಿದೆ ಅಂದರೆ, ನನಗೆ ಶಿವಣ್ಣ ಕೇಳಿದರು ನನಗೆ ಆಮೇಲೆ, ನಿಮಗೆ ಗೊತ್ತಿಲ್ಲ ಇದು, ಎಲ್ಲ ಶೂಟಿಂಗ್ ಹೋಗೋಕ್ಕೆ ಮುಂಚೆ ಮಧ್ಯೆ ಸಿಕ್ಕಿದ್ರು ಒಂದು ಸರಿ ಅವ್ರ ಮನೇಲಿ.
ಹ್ಞೂ ಹೌದು.
ಅಲ್ಲ ಸರ್, ನಾನು ತುಂಬ ಹೊತ್ತು ಬರೋದೇ ಇಲ್ವಂತಲ್ಲ ಸರ್ ಕೊನೆಯಲ್ಲಿ ಅಂತ ಅಂದ್ರು. ಯಾರು ಹೇಳಿದರು? ಗೌರಿ ಹೇಳಿದರು ಸರ್ ಅಂದರು.
ಹ್ಞೂ ಗೌರಿ ಗೌರಿ ಕ್ಯಾಮ್ರಾ.
ಗೌರಿ ಕತೆ ಹೇಳಿರ್ತೀರಿ, ಕ್ಯಾಮ್ರಾ ಹೇಳಿದರು ಅಂದರು. ಅದೇನೋ ಶಿವಣ್ಣ, ನಿಮ್ಮ ತಂದೆ ನಿಮ್ಮ ಚಿಕ್ಕಪ್ಪ ಅವ್ರ ಎದುರಿಗೆ ತೀರ್ಮಾನ ಆಗಿರೋದು ಇದು, ಇದು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಆಗಿದೆ. ನಮ್ಮದಾಗಲಿ ನಾಗಾಭರಣ ಅವ್ರದ್ದಾಗಲಿ ಇದರಲ್ಲಿ ಏನೂ ಇಲ್ಲ, ಎಲ್ಲ ಚರ್ಚೆಯಲ್ಲೇ ಬಂದಿದೆ ಅಂದೆ. ಇಲ್ಲ ಸರ್, ಸುಮ್ಮನೆ ಕೇಳಿದೆ ಸರ್, ನಾನೇನು ಎಲ್ಲ ಇರಬೇಕು ಅಂತ ಏನಿಲ್ಲ ಸರ್, ಕೇಳಿದೆ, ಇದೊಂದು ಮಾತು ಬಂತು ಅದಕ್ಕೆ ಕೇಳಿದೆ ಅಂದರು ಅವರು.
ಹ್ಞೂ
ಅಂದರೆ ಅವರು ಮನಸ್ಸಿನಲ್ಲಿ ಇಟ್ಕೊಳ್ಳಿಲ್ಲ ಅದೆಲ್ಲನೂ, ಏಕೆಂದರೆ ಒಂದು ಸಿನಿಮಾ ಚೆನ್ನಾಗಾಗಬೇಕು ಅನ್ನೋದಿತ್ತಲ್ಲ ಸರ್.
ಖಂಡಿತ ಖಂಡಿತ,
ಆ ಪ್ರಕ್ರಿಯೆ ನಿಜವಾಗ ಒಂದು ದೊಡ್ಡ ಅನುಭವ ಅದು.
ನಿಜ.
ನೀವು ಕರ್ಕೊಂಡೋಗಲ್ಲಿ ನನ್ನ ಅಲ್ಲಿ ಒಳಗಡೆ ಪ್ರವೇಶ ಆಯ್ತಲ್ಲ ಈ ಚಿತ್ರಕ್ಕಾಗಿ, ಅದು ಬೇರೆ ಕಾರಣಕ್ಕೆ ನಾವು ಹಿಂದೆ ಪ್ರವೇಶ ಮಾಡಿರ್ಬೋದು, ಆದರೆ ಈ ಚಿತ್ರದ ಕೆಲಸಕ್ಕಾಗಿ ಅಲ್ಲಿ ನಡೆದಿದ್ದಿದೆಯಲ್ಲ, ಪ್ರತಿ ದೃಶ್ಯದ ಚರ್ಚೆ ನಡೀತಾ ಇತ್ತು ಅಲ್ಲಿ, ಪ್ರತಿ ದೃಶ್ಯದ ಚರ್ಚೆ.
ಒಳಗಡೆ ಹೋದ್ಮೇಲೆ ಹ್ಞೂ ಹೌದು
ಆ ಸಂದರ್ಭದಲ್ಲಿ ನೀವು ಕರ್ನಾಟಕಕ್ಕೆ ಹೊಂದಿಸ್ಬೇಕು ಅಂತ ಅನ್ನಿಸ್ದಾಗಲೇನೇನೆ ಯಾವುದೋ ಒಂದು ಹಬ್ಬ ಬರುತ್ತೆ. ಅವಾಗ ನಾನು ಕೊಂತೆ ಮುಂದೆ ಹೇಳಿದೆ,
ಹೌದು. ನಾನು ಸೀನ್ ವೈಸ್ ನೋಟ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದೀನಿ, ಯಾಕೆಂದರೆ ನಿಮಗೆ ತೊಂದರೆ ಆಗಬಾರ್ದು ಅಂತ.
ಹೇಳಿ ಹೇಳಿ ಹೇಳಿ.
ಯಾಕೆಂದರೆ ಹೇಗೆ ಪ್ರತಿಯೊಂದರಲ್ಲೂ ನೀವು ಕಾಂಟ್ರಿಬ್ಯೂಟ್ ಮಾಡಿದ್ರಿ ಅನ್ನೋದಕ್ಕೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನೀವು ಬರೀ ಡೈಲಾಗ್ ಬರ್ಕೊಟ್ಬಿಟ್ಟು ಸುಮ್ಮನಾಗಿರ್ಬೋದಾಯಿತು. ಸುಮ್ಮನೆ ಒಂದು ಡೈಲಾಗ್ ಬರೋದು, ಹೌದಪ್ಪ ಡೈಲಾಗ್ ಬರ್ಕೊಡ್ತೀನಿ, ಆಯಿತು ಕೊಡು, ಕತೆ ಕೊಡು, ನೀನು ತಾನೇ ಸಿನಿಮಾ ಚಿತ್ರಕಥೆ ಕೊಡು, ಡೈಲಾಗ್ ಬರ್ಕೊಡ್ತೀನಿ ಹೋಗು ಅಂತ ಹೇಳ್ಬಿಡೋದಾಯಿತು. ಆದರೆ ನನ್ನ ಜೊತೆ ಬಂದ್ರಿ, ಆ ಇದರಲ್ಲಿ ಸೇರಿಕೊಂಡ್ರೆ, ಆ ಚರ್ಚೆಯಲ್ಲಿ, ಆ ಸಂವಾದದಲ್ಲಿ ಜೊತೆಯಲ್ಲಿ ಕೂತು ಅದನ್ನು ಶೇಪ್ ಮಾಡುವಾಗ ಯಾವ್ಯಾವ ರೀತಿ ಶೇಪ್ ಆಗಬಹುದು ಅಂತ ಪ್ರತಿಯೊಂದರಲ್ಲೂ ಕೂಡ ಎಷ್ಟರ ಮಟ್ಟಿಗೆ ವರದಣ್ಣ ಅವರಾಗಲಿ ಅಣ್ಣ ಅವರಾಗಲಿ ಕಾಂಟ್ರಿಬ್ಯೂಟರಿ ಆಗಿದ್ರೋ ಅಷ್ಟೇ ಲೆವೆಲಲ್ಲಿ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಹೋದ್ರಿ.
ಅಲ್ಲ ನೀ
ಸೊ ಪ್ರತಿಯೊಂದು ಹಂತದಲ್ಲೂ ಅದು ಬೆಳೀತಾನೆ ಬಂತು. ಸೊ ನಾನು ಇಡೀ ಜನ್ಮದ ಜೋಡಿಯ ಸಿನಿಮಾದ ಚಿತ್ರಕಥೆಯನ್ನು ಇಲ್ಲಿ ನನ್ನ ಕಣ್ಣೆದುರಿಗೆ ಇಟ್ಕೊಂಡು ಎಷ್ಟೋ ಸಲ ಅದನ್ನು ಮತ್ತೆ ಮತ್ತೆ ಯೋಚನೆ ಮಾಡಿದ್ದೀನಿ. ನೀವು ಇಂಥ ಜಾಗದಲ್ಲಿ ನೀವು ಏನೂ ಮಾಡಿಲ್ಲ, ನೀವೇನು ಹೇಳಲಿಲ್ಲ ಅಂತ ಇಲ್ಲವೇ ಇಲ್ಲ. ನಾನು ಅದನ್ನೇ ಹೇಳಬೇಕು ಅಂತಿರೋದು. ಯಾಕೆ ಅಂತಂದರೆ ಪ್ರತಿಯೊಂದು ಚರ್ಚೆ ಆಗ್ತಿತ್ತು ಅಂದ್ರಲ್ವಾ, ಎಲ್ಲರ ಹತ್ರನೂ ಚರ್ಚೆ ಆಗ್ತಿತ್ತು, ಪ್ರತಿಯೊಬ್ಬರು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ವಿ.
ಚರ್ಚೆ ಚರ್ಚೆ ಎಲ್ರದ್ದು ಹೇಳೋರು ಅಭಿಪ್ರಾಯನ. ಈಗ ಮೂಲ ನೀವು ಹೇಳ್ತಾ ಇದ್ರಿ ಈ ದೃಶ್ಯ, ಇದನ್ನ ಇಲ್ಲ ಹಾಗೆ ಉಳಿಸ್ಕೊಳ್ಳೋದು ಅಥವಾ ಇಂಪ್ರೂವೈಸ್ ಮಾಡೋದು, ಇದು ನಡೀತಾ ಇತ್ತು. ವಿಶೇಷವಾಗಿ ನಾನು ಹೆಚ್ಚು ಭಾಗವಹಿಸ್ತಾ ಇದ್ದಿದ್ದು ಈ ಗ್ರಾಮೀಣ ಸೊಗಡನ್ನು ತರುವ ಸಂದರ್ಭಗಳು ಬರುತ್ತವಲ್ಲ, ಈಗ ಜನ್ಮಜೋಡಿನಲ್ಲಿ ಅದು ಗುಜರಾತ್ ಎಷ್ಟಾದ್ರೂ ಅಲ್ಲಿಯೇ ಕೆಲವು ಆಚರಣೆಗಳಿರ್ತಿದ್ವು, ಅಲ್ಲಿಯ ಸ್ಪರ್ಧೆಗಳು.
ನಾನು ಅದನ್ನು ಹಾಗೆ ಇಟ್ಟಿದ್ದೆ. ನೀವು ಅದನ್ನೆಲ್ಲ ಇಲ್ಲ ಆಗಬೇಕಾಗಲ್ಲ ಅಂತ ನಾನು ಕೋಲೆ ಬಸವ ಇವನ್ನೆಲ್ಲ ಹಂಗಂಗೆ ಇಟ್ಟಿದ್ವಿ ಇಡೀ ಅದಿತ್ತು ಒರಿಜಿನಲ್ ನಾವಲಲ್ಲಿ.
ಹ್ಞೂ ಹೌದು, ಅದು ಕೋಲೆ ಬಸವ ಇಟ್ಟಿದ್ರಿ. ಹೌದು, ಒರಿಜಿನಲಲ್ಲಿತ್ತು.
ಸೊ ಅವೆಲ್ಲ ಇಲ್ಲ ಬೇಕಾಗಲ್ಲ, ಇಲ್ಲಿದೆ ಏನೋ ಒಂದು ಬರ್ಬೋದು.
ಕೋಲೆ ಬಸವನ ಸ್ಪರ್ಧೆ ಬದಲು ತೆಪ್ಪದ ಸ್ಪರ್ಧೆ ಮಾಡಿ ಅಂದೆ ನಾನು. ತೆಪ್ಪೋತ್ಸವ ನಡೆಯುತ್ತೆ, ತೆಪ್ಪದ್ದಿದೆಯಲ್ಲ ಅದರಲ್ಲಿ ಈಗಲೂ ತೆಪ್ಪೋತ್ಸವ ನಡೆಯುತ್ತೆ ಸರ್.
ಹೌದು, ತೆಪ್ಪಕ್ಕೆ ಬಂತು ನಮಗೆ. ಹೌದು.
ಇತ್ತೀಚೆಗೆ ನಮ್ಮ ಮಧುಗಿರಿನಲ್ಲಿ ತೆಪ್ಪೋತ್ಸವ ಮಾಡಿದರು, ಆ ಕೆರೆನಲ್ಲೇ ಒಂದು ತೆಪ್ಪೋತ್ಸವ ಮಾಡೋದು, ಈ ಥರದ್ದೆಲ್ಲ ಇದೆಯಲ್ಲ.
ಹ್ಞೂ ಹ್ಞೂ
ಅಂಥ ವಿಷಯಗಳು ಬಂದಾಗೆಲ್ಲ ನಾನು ಮಧ್ಯಪರ
ಇಲ್ಲ, ನೀವು ಭಾಳ ಕಾಂಟ್ರಿಬ್ಯೂಟ್ರಿ. Not only that, ಕ್ಯಾರೆಕ್ಟರೈಸೇಷನ್ಗೆ ನೀವು ಅದ್ಭುತವಾದಂಥ ಇದನ್ನು ಮೆರುಗನ್ನು ಕೊಟ್ರಿ. ಅದು ಎಸ್ಪೆಷಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು, ಸಣ್ಣ ಸಣ್ಣದು, ಅಂದಾನಿ
ಅಂದಾನಿ, ಹೌದು, ಅಂದಾನಿ ಪಾತ್ರದಲ್ಲಿ ಸುಮಾರು ಮಾತಾಡಿದ್ದೀವಿ. ಅದು ಅವರು
ಅಲ್ವಾ, ಅವನ್ನೆಲ್ಲೂ ನಾವು ಜಾತಿಯನ್ನು ಮೆನ್ಷನ್ನೇ ಮಾಡೋಲ್ಲ, ಆದರೆ ಅದು ತಾನೇ ತಾನಾಗಿ ಅದು ವಿಜುವಲಿ ಗೊತ್ತಾಗ್ತಾ ಹೋಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ವಿ.
ಮೆನ್ಷನ್ ಮಾಡಲ್ಲ, ತಾನೇ ತಾನಾಗಿ ಗೊತ್ತಾಗ್ಬಿಡುತ್ತೆ ಅಷ್ಟೆ. ಹೌದು.